ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ವಿಡಿಯೋ ಏನಪ್ಪ ಅಂತಂದರೆ, ವಿಷಯ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಮುಂದೂಡಲಾಗಿದೆ ಎಕ್ಸಾಮ್ ಅಂತ ತಿಳಿದು ಬರ್ತಾಯಿದೆ. ಆದ ಕಾರಣವಾಗಿ ನಾವು ಒಂದು ವಿಡಿಯೋ ಮಾಡಬೇಕಾಗಿ ಬಂದಿದೆ. ಆದ ಕಾರಣವಾಗಿ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾವು ಗ್ರೂಪ್ ಸಿ ಮತ್ತು ಗ್ರೂಪ್ ಬಿ ಏನು ಹುದ್ದೆಗಳು ಇದ್ವಲ್ಲ, ಇನ್ನೇನು 14/9/2024 ಕನ್ನಡ ಕಡ್ಡಾಯ ಕನ್ನಡ ಪತ್ರಿಕೆ ಮತ್ತು 15/9/2024ರ ಸ್ಪರ್ಧಾತ್ಮಕ ಪರೀಕ್ಷೆಗಳು ಏನು ನಡೆಯಬೇಕಾಗಿತ್ತು, ಆ ಪರೀಕ್ಷೆಗಳು ಈಗ ಮುಂದೂಡಲಾಗಿದೆ ಅಂತಲೇ ತಿಳಿಸ್ಬೋದು ನೋಡಿ ಫ್ರೆಂಡ್ಸ್. ಇದು ಸರ್ಕಾರದಿಂದ ಕನ್ಫರ್ಮೇಷನ್ ಇದು ಪ್ರಕಟವಾಗಿದೆ ಅಂತಲೇ ತಿಳಿಸ್ಬೋದು. ನೀವು ಎಲ್ಲೆಲ್ಲಿಂದನೂ ಬಂದಿರ್ತೀರಿ, ಓದಿಕೊಂಡಿರ್ತೀರಿ, ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಇದು ಮುಂದೂಡಲಾಗಿದೆ ಅಂತಲೇ ತಿಳಿಸ್ಬೋದು. ಇದು ಸರ್ಕಾರದಿಂದ ಪ್ರಕಟಗೊಂಡಿದೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಆದ ಕಾರಣವಾಗಿ ನಿಮಗೆ ಇದೇ ಥರ ಹೆಚ್ಚಿನ ವೀಡಿಯೋಗಳಿಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends ಎಲ್ಲರಿಗೂ.